ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರುಮಾರ್ಗ ವಾಹಿನಿ ವೀಕ್ಷಕರಿಗೆ ಶಿವಾನಂದ ಜೋಶಿಯವರ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಫೆಬ್ರವರಿ ಮಾಸ, ಮಾಘ ಮಾಸ ಅಂತ ಹೇಳ್ತೀವಿ. ಈ ಮಾಘ ಮಾಸ ಫೆಬ್ರವರಿಯ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಭಚಕ್ರದ ಹನ್ನೆರಡು ರಾಶಿಗಳ ಪೈಕಿ ಒಂದು ರಾಶಿಯಾದಂಥದ್ದು ಧನುಸ್ಸು ರಾಶಿ. ಈ ಧನುಸ್ಸು ರಾಶಿ ಹೇಗಿರುತ್ತೆ ಅಂತ ಹೇಳಿದರೆ, ಇದು ಅಗ್ನಿತತ್ವವನ್ನು ಹೊಂದಿದಂಥ ರಾಶಿಯಾಗಿರುತ್ತೆ, ದ್ವಿಸ್ವಭಾವದ ರಾಶಿಯಾಗಿರುತ್ತೆ. ಈ ರಾಶಿಯಲ್ಲಿ ಹುಟ್ಟಿದಂಥವರು ಪೂರ್ವ ದಿಕ್ಕಿನಲ್ಲಿ ವಿಶೇಷವಾದಂಥ ಬದಲಾವಣೆಯನ್ನು ಕಾಣ್ತಾರೆ. ಇವರು ವಾಸ್ತವ್ಯ ಪೂರ್ವ ದಿಕ್ಕಿಗಿರುತ್ತೆ, ಮುಖ ಮಾಡ್ಕೊಂಡು ಕೂಡೋದು ಪೂರ್ವ ದಿಕ್ಕಿನಲ್ಲಿ ಶುಭವಾಗಿರುತ್ತೆ. ಹೀಗಿರುವಾಗ ಈ ರಾಶಿಯವರು ಯಾವಾಗಲೂ ಪೂರ್ವವನ್ನು ಅಂದರೆ ಸೂರ್ಯೋದಯದ ದಿಕ್ಕನ್ನು ಬಹಳ ಪ್ರೀತಿಸ್ತಾರೆ ಅಂತ ಹೇಳ್ಬೋದು. ಮತ್ತು ಈ ರಾಶಿಯಲ್ಲಿ ಹುಟ್ಟಿದವರು ಸಹಜವಾದ ಕೋಪಗಳನ್ನು ಮಾಡ್ಕೊಳ್ಳೋದಿಲ್ಲ. ಇವರು ಅಸಹಜ ಕೋಪಗಳು, ಕೋಪ ಬಂತು ಅಂತ ಹೇಳಿದ್ರೆ ಅದು ಯಾವುದಾದ್ರೂ ಈ ರೀತಿಯಲ್ಲಿ ಅನಾಹುತಗಳನ್ನು, ಹಾನಿಗಳನ್ನು ಮಾಡೋ ಮಟ್ಟಿಗೆ ಹೋಗ್ಬೋದು ಅಂತ ಒಂದು ಪಟ್ ಮಟ್ಟಿಗೆ ಇವರಿಗೆ ಅಗ್ನಿತತ್ವ ಜಾಸ್ತಿ ಆಗಿರುತ್ತೆ. ಆದರೆ ಈ ರಾಶಿ ಅಧಿಪತಿ ಬಂದು ಬೃಹಸ್ಪತಿ ಗುರು. ಈ ಗುರು ಚತುರ್ಥಾಧಿಪತಿ ಮತ್ತು ರಾಶ್ಯಾಧಿಪತಿ ಆಗಿರ್ತಾನೆ. ಹೀಗಿರುವಾಗ ಈ ಗುರುವಿನ ಸಮತೋಲನೆ ಈ ಜಾತಕದಲ್ಲಿ ಯಾವ್ಯಾವಾಗ ತಪ್ಪಿ ಹೋಗುತ್ತೋ ಆವಾಗವಾಗ ಈ ವ್ಯಕ್ತಿ ತಮ್ಮ ಮಾರ್ಗವನ್ನು, ತಮ್ಮ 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 ಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇರ್ತಾರೆ. ಮತ್ತು ಇವರು ಒಬ್ಬ ವ್ಯಕ್ತಿಯನ್ನು ಸಹಜವಾಗಿ ನಂಬ್ತಾರೆ ಅಂದರೆ ಎರಡು ಗುಣಗಳು ಇಟ್ಕೊಂಡಿರ್ತಾರೆ. ಅಂದರೆ ಒಂದು ಒಳ್ಳೆ ಭಾವನೆ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಒಂದು ಪ್ರಶ್ನೆ ಮಾಡ್ತಾರೆ, ಹೀಗೆ ಆದರೆ ಏನು ಮುಂದೆ, ಎಲ್ಲ ಕ್ವಶನ್ ಮಾರ್ಕಲ್ಲಿ ಪ್ರಶ್ನೆಗಳಿರುತ್ತೆ ಇವ್ರದ್ದು. ಕ್ವಶನ್ ಮಾರ್ಕ್, ಹೌದು ಈಗೆಲ್ಲ ಚೆನ್ನಾಗಿದ್ದಾರೆ, ನಾಳೆ ಏನಾಗಬಹುದು, ನಾಳೆ ಅವ್ರು ಏನು ಮಾಡಬಹುದು, ಹೀಗೆ ಒಂದು ದ್ವಂದ್ವ ಸ್ಥಿತಿಯಲ್ಲಿ ಇರ್ತಕ್ಕಂಥ ಮನಸ್ಸು. ಹೀಗಿರುವಾಗ ಆ ವ್ಯಕ್ತಿಯನ್ನು ನಂಬೋದಾ ಬೇಡವಾ, ನಂಬೋದು ಬಿಡಲ್ಲ, ಮತ್ತು ಕ್ವಶನ್ ಮಾಡೋದು ಬಿಡಲ್ಲ, ಇಂಥ ಒಂದು ದ್ವಂದ್ವ ಸ್ಥಿತಿಯಲ್ಲಿ ಇರ್ತಾರೆ ಇವರು. ಹೀಗಿರುವಾಗ ಆ ವ್ಯಕ್ತಿ ಎಲ್ಲರನ್ನೂ ಸಹಜವಾಗಿ ನಂಬೋದಿಲ್ಲ. ನಂಬಿಕೆಯ ಮೇಲೆ ಅವ್ರು ಹೋಗ್ಬೇಕಂತದಾದರೆ ಅವ್ರಿಗೆ ಮನವರಿಕೆ ಆಗಬೇಕು, ಸತ್ಯಾಸತ್ಯದ ಬಗ್ಗೆ ತಿಳುವಳಿಕೆ ಆಗಬೇಕು. ಅವಾಗ ಈ ಧನುಸು ರಾಶಿಯವರು ನಂಬ್ತಾರೆ. ಮತ್ತು ಈ ಧನುಸು ರಾಶಿಯಲ್ಲಿ ಹುಟ್ಟಿದಂಥವರು ದೈವ ಭಕ್ತರು ಅಂತ ಹೇಳ್ಬೋದು. ದೈವ ಭಕ್ತರಾಗಿ ಹುಟ್ಟುತ್ತಾರೆ. ಮತ್ತು ಇವರಲ್ಲಿ ಒಂದು ಯಾವುದೋ ಅಸ ಅಸಹಜ ಒಂದು ಶಕ್ತಿ ಕೂಡ ಇವರಲ್ಲಿ ಇರುತ್ತೆ. ಅದನ್ನು ಅವರ ಸಾಧನೆಯಿಂದಲೇ ಅದು ಮೇಲ್ನೋಟಕ್ಕೆ ಮೇಲೆ ಬರಬೇಕು ವಿನಃ ಅದು ಕೇವಲ ಮಟುಕು ಮಾಡಿಕೊಳ್ಳೋದ್ರಿಂದ ಆಗೋದಿಲ್ಲ. ಸಾಧನಾ ಪ್ರೇರಣೆ ಆಗಬೇಕು. ಮತ್ತು ಇವರು ವೃತ್ತಿಪರವಾದ ಉದ್ಯೋಗಗಳನ್ನು ಮಾಡುವಾಗ ಇವರು ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂಥ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು, ರಕ್ಷಣಾ ವಲಯದಲ್ಲಿ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು ಮತ್ತು ಪರೋಪಕಾರದಲ್ಲಿ ವಿಶೇಷ ಮುಂದಾಳತ್ವವನ್ನು ಹೊಂದುವಂಥವ್ರು, ದೇವತಾ ದೇವರ ಒಂದು ದೇವಸ್ಥಾನ ಅಥವಾ ಯಾವುದೋ ಒಂದು ಕ್ಷೇತ್ರದ ಮುಖ್ಯ ಅರ್ಚಕರು ಅಥವಾ ಮುಖ್ಯ ಧರ್ಮಾಧಿಕಾರಿಗಳು, ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯದಲ್ಲಿ ಪ್ರವೃತ್ತರಾಗಿರುವುದು ಇರುವವರು. ಅದರ ಜೊತೆಯಲ್ಲಿ ತಮ್ಮ ಸ್ವಕಾರ್ಯದ ಜೊತೆಗೆ ಸ್ವಾಮಿ ಕಾರ್ಯವನ್ನು ಮಾಡ್ತಕ್ಕಂಥ ಕ್ಷಮತೆ ಈ ರಾಶಿಯವರಿಗಿರುತ್ತೆ. ಈ ರಾಶಿಯವರು ಹುಟ್ಟಿದಂಥವ್ರಿಗೆ ಪರೋಪಕಾರದ ಜೊತೆಗೆ ತಮ್ಮ ಸ್ವ ಸ್ವ ಸ್ವತಂತ್ರ ಕೂಡ, ಅಂದರೆ ಸ್ವತಃ ಸ್ವದ ಸ್ವತಂತ್ರವಾಗಿ ಅವ್ರ ಜೀವನದಲ್ಲಿ ಏನಾದರೂ ಮಾಡಬೇಕು ಅನ್ನುವಂಥದ್ದು ಇರುತ್ತಲ್ಲ, ಅದು ಕೂಡ ಇವರಿಗೆ ಗಾಂಭೀರ್ಯವಾಗಿ ತಗೊಳ್ತಕ್ಕಂಥವ್ರಾಗ್ತಾರೆ. ಕೇವಲ ತಮ್ಮಿಷ್ಟಕ್ಕೆ ತಾವೇ ಬದುಕುವಂಥವ್ರಲ್ಲ, ಇನ್ನೊಬ್ಬರಿಗೂ ಬದುಕಿಸೋದು ಮತ್ತು ತಾನೂ ಬದುಕಬೇಕು ಅಂತಕ್ಕಂಥ ಗುಣವನ್ನು ಹೊಂದಿದಂಥವ್ರಾಗ್ತಾರೆ. ಮತ್ತು ಈ ರಾಶಿಯವರು ಧನುಸ್ಸು ಅಂತ ಹೇಳೋದ್ರಲ್ಲಿ ಆ ಶಬ್ದದಲ್ಲಿನೇ ಕೆಲವು ವಿಷಯಗಳು ಬರುತ್ತೆ. ಅಂದರೆ ಇವರು ಡಿಫೆನ್ಸ್ ಕ್ಷೇತ್ರದಲ್ಲಿ, ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟು ಅಥವಾ ಮಿಲಿಟರಿ ಕ್ಷೇತ್ರದಲ್ಲಿ ಅಥವಾ ಯಾವುದಾದ್ರೂ ಒಂದು ರೀತಿಯ ರಕ್ಷಣಾತ್ಮಕ ವಲಯವನ್ನು ಇವರು ಪ್ರೀತಿಸ್ತಾರೆ ಮತ್ತು ದೇಶಭಕ್ತಿ ಬಗ್ಗೆ ತುಂಬ ಗಮನ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳು. ಅದರ ಜೊತೆಗೆ ಇವರಲ್ಲಿ ಒಂದು ನ್ಯೂನ್ಯತೆ ಅನ್ನುವಂಥದ್ದು ಕೂಡ ಇರುತ್ತೆ. ಏನು ನ್ಯೂನ್ಯತೆ ಇರುತ್ತೆ ಅನ್ನೋದಾದರೆ, ಇವರು ಎರಡನೇ ಭಾವ ಸೆಕೆಂಡ್ ಹೌಸ್ ಏನಿದೆ ಇವ್ರದ್ದು, ಆ ಭಾವಾಧಿಪತಿ ಶನಿ ಇದ್ದಾನೆ. ಆ ಶನಿಯಲ್ಲಿ ಮಂಗಳ ಬೇರೆ ಸೇರಿಕೊಳ್ತಾನೆ, ಅಂದರೆ ಅಲ್ಲಿ ಉಚ್ಚನಾಗ್ತಾನೆ. ಈ ಎರಡನೇ ಮನೆ ಅಂದರೆ ಕುಟುಂಬದಲ್ಲಿ ಸ್ವಾತಂತ್ರ್ಯವನ್ನು ಯಾವಾಗಲೂ ಇರಬೇಕು ಅನ್ನೋದು ಅವರ ಉದ್ದೇಶ. ತನ್ನ ಪರಮಾಧಿಕಾರ ನಡಿಬೇಕು, ತನ್ನ ಕುಟುಂಬದಲ್ಲಿ ತನ್ನ ತನ್ನದೇ ಆದಂಥ ಒಂದು ಯಶಸ್ವಿಯನ್ನು ನೋಡ್ಕೋಬೇಕು ಅಂತಕ್ಕಂಥ ವ್ಯಕ್ತಿ ಇರೋದ್ರಿಂದ ಕುಟುಂಬವನ್ನು ತನ್ನ ತೆಕ್ಕೆಗೆ ತಗೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅಂದರೆ ಸರ್ವಾಧಿಕಾರಿ ಧೋರಣೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಒಂದು ಸ್ಥಿತಿಗೆ ಬಂದಾಗ ಎಲ್ಲಿ ತಮಗೆ ವಿರುದ್ಧವಾಗಿ ಆ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಆ ವ್ಯಕ್ತಿಗಳನ್ನು ಸರಿಸುಮಾರು ಸರಿಸುವಂಥ ಸಂದರ್ಭದಲ್ಲಿಯೇ ಇವರು ಸಮಯ ಕಳೆದು ಹೋಗ್ಬಿಡುತ್ತೆ. ಸಾಧನೆಗಿಂತಲೂ ಈ ವೇದನೆನೇ ಜಾಸ್ತಿ ಮಾಡ್ಕೊಂಡು ಬಿಡ್ತಾರೆ. ಅಂದರೆ ಮತ್ತೊಬ್ಬರ ಮೇಲೆ ಹಗೆ ಸಾಧಿಸುವುದಾಗಲಿ ಅಥವಾ ಅಧಿಕಾರ ನಡೆಸುವುದಾಗಲಿ ಉದ್ದೇಶ ಹೊಂದಿದ್ದರೆ ಈ ರಾಶಿಯವರು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ದ್ವಿತೀಯದಲ್ಲಿ ಕೆಲವೊಂದು ಗ್ರಹಗಳು ಬಂದಾಗ ಇದಾಗುತ್ತೆ. ಯಾರಿಗಾದರೂ ಇದ್ರ ಬಗ್ಗೆ ತಿಳು ತಿಳ್ಕೋಬೇಕು ಅನ್ನೋದಾದರೆ ಧನುಸ್ಸು ರಾಶಿಯವರು ಖಂಡಿತವಾಗಿ ತಮ್ಮ ಜಾತಕ ಅಥವಾ ಡೇಟ್ ಆಫ್ ಬರ್ತು ಸಮಯವನ್ನು ಕಳಿಸಿದರೆ ಇದರ ಬಗ್ಗೆ ದ್ವಿತೀಯ ಭಾವದಿಂದ ಉಂಟಾದಂಥ ಉಂಟಾಗುವ ವಿಷಯಗಳನ್ನು ತಿಳಿಸುವಂಥ ಪ್ರಯತ್ನ. ಆದರೆ ಧನುರಾಶಿಯವರು ಧನವನ್ನು ಕಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿಲ್ಲ, ಧನವನ್ನು ಸಂಪಾದನೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಹೀಗಿರುವಾಗ ಇವರಲ್ಲಿ ಒಂದು ವಿಶೇಷ ಗುಣ, ಧನ ಸಂಪಾದನೆಯ ಮಾರ್ಗ ಸರಿನೋ ಅಥವಾ ತಪ್ಪು ಅನ್ನೋದು ತಿಳುವಳಿಕೆಯ ಮಧ್ಯದಲ್ಲಿನೇ ಇವರು ಕೆಲವೊಂದು ಅನಾಹುತಗಳು ಮತ್ತು ಕೆಲವೊಂದು ಹಾನಿಗಳನ್ನು ಕೂಡ ಅನುಭವಿಸ್ತಾ ಇರ್ತಾರೆ ಅನುಭವಿಸ್ತಾರೆ. ಅಂಥ ಒಂದು ಸಂದರ್ಭಗಳನ್ನು ಜಾತಕ ಪರಿಶೀಲನೆ ಮಾಡಿದಾಗ ಸಂಪೂರ್ಣ ತಿಳ್ಕೊಳ್ಳುವಂಥ ಪ್ರಯತ್ನ ಆಗಬಹುದು. ಹಾಗೆ ಯಾರಾದರೂ ಯಾರಾದರೂ ಇದ್ದರೆ, ಇಂಥ ಒಂದು ಕುತೂಹಲ ಇಷ್ಟ ಇದ್ದರೆ ಈ ಕೆಳಕಂಡ ನಂಬರಿಗೆ ಕರೆ ಮಾಡಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಧನುಸು ರಾಶಿಯವರು ತಮ್ಮ ಭವಿಷ್ಯದ ಬಗ್ಗೆ ಚಿಂತನೆಯನ್ನು ಮಾಡ್ಕೋಬಹುದು. ಈ ಮಾಸದಲ್ಲಿ ಅಂದರೆ ಫೆಬ್ರವರಿ ಮಾಸದಲ್ಲಿ ಹೇಗಿರುತ್ತೆ ನಿಮ್ಮ ಜಾತಕ ಅನ್ನುವಂಥದ್ದಾದರೆ, ಎರಡನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಅಂದರೆ ಧನುರ್ಮಾಸ ಈಗಾಗಲೇ ಕಳೆದು ಹೋಗಿದೆ. ಇದು ಹದಿನೈದನೇ ತಾರೀಕಿನವರೆಗೂ ಧನುರ್ಮಾಸವ, ಇದು ಧನುರ್ಮಾಸ ಅಂದರೆ ನಿಮಗೆ ಧನುಸ್ಸು ರಾಶಿಯಿಂದ ಕಳೆದು ಹೋಗಿ ಅಂದರೆ ಜನವರಿ ಹದಿನೈದರಿಂದ ಫೆಬ್ರವರಿ ಹದಿನೈದರವರೆಗೂ ನಿಮಗೆ ಮಕರ ರಾಶಿಯಲ್ಲಿ ಇರ್ತಾನೆ. ಮಕರ ರಾಶಿಯಲ್ಲಿ ಸೂರ್ಯ ಬಂದಾಗ ಏನಾಗುತ್ತೆ, ಎರಡನೇ ಮನೆಯಲ್ಲಿ ಸೂರ್ಯ ಅಂದಾಗ ಮನೆಯಲ್ಲಿ ಒಂದು ಉತ್ತಮವಾದ ವಾತಾವರಣ ಇರುತ್ತೆ. ಮನೆಯಲ್ಲಿ ಸ್ವ ಹಬ್ಬ ಹರಿದಿನಗಳು ಸಹಜವಾಗಿ ಬಂದಿರ್ತವೆ. ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮದೇ ಆದಂಥ ಒಂದು ಜವಾಬ್ದಾರಿಗಳು ತುಂಬ ಇರುತ್ತೆ. ತಮ್ಮ ಬಂಧುಗಳನ್ನು ಆಹ್ವಾನ ಮಾಡ್ತಕ್ಕಂಥ ಯೋಗ ಇರುತ್ತೆ. ಅಲ್ಲಿ ಸೂರ್ಯನಾಗಿ ಅಂದರೆ ಸೂರ್ಯ ಅಂದರೆ ಮನೆಯ ಯಜಮಾನ, ತಾವೇ ಯಜಮಾನರಾಗಿರುವಂಥ ಯೋಗ ಇರುತ್ತೆ. ಮಕ್ಕಳಾಗಿದ್ದರೂ ಸಹ ಅವರು ಕೆಲವೊಂದು ಹಠವನ್ನು ಮಾಡಿ ನನಗಿದು ಬೇಕು ಅಂತ ತಂದೆ ತಾಯಿಗೆ ಹಠ ಮಾಡುವಂಥ ಸಂದರ್ಭ ಬರುತ್ತೆ. ಅವ್ರಿಗೆ ಅದು ಬೇಕೇ ಬೇಕು, ಯಾಕಂದರೆ ಅಲ್ಲಿ ಅಧಿಕಾರ ತೋರಿಸ್ ತೋರಿಸ್ಕೋಬೇಕು, ನಾನು ಹಠ ಮಾಡಿ ಆದರೂ ಅದನ್ನು ಪಡಿತೀನಿ ಅಂತ ಹೇಳ್ಬೋದು. ಈ ದೊಡ್ಡವರಾದರೆ ಏನಾಗುತ್ತೆ, ಇನ್ನೊಬ್ಬರಿಗೆ ಸಂತೃಪ್ತಿಯನ್ನು ಕೊಡುವಂಥವ್ರಾಗ್ತಾರೆ. ಹೀಗೆ ಕುಟುಂಬದಲ್ಲಿ ಒಂದು ಆಹ್ಲಾದಕರ ವಾತಾವರಣ ಈ ಮಾಸದಲ್ಲಿರುತ್ತೆ. ಆದರೆ ಮೂರನೇ ಮನೆಗೆ ರವಿ ಹದಿನೈದನೇ ದಿನಕ್ಕೆ ಹದಿನೈದು ತಾರೀಕಿನ ನಂತರ ಹೋಗ್ತಾನೆ. ಇದರರ್ಥ ತರಡಿ ಮೂರನೇ ಭಾವದಲ್ಲಿ ಶನಿ ಬೇರೆ ಕೂತ್ಕೊಂಡಿದ್ದಾನೆ. ಬಂಧು ವಿರಹ ಅಂತ ಹೇಳ್ತೀವಿ, ಅಥವಾ ಬಂಧುಗಳಿಂದ ವಿರೋಧಗಳನ್ನು ಹುಟ್ಟಾಕುವಂಥದ್ದು, ತಂದೆಯಿಂದ ವಿರೋಧಗಳನ್ನು ಹುಟ್ಟಾಕುವುದು, ಪರಸ್ಪರ ಚಿಕ್ಕಪ್ಪ ಅಂತ ಹೇಳ್ತೀವಿ, ನಿಮ್ಮ ತಂದೆಯ ತಂದೆ ಇಂಥವರು ಚಿಕ್ಕಪ್ಪ ಅಥವಾ ಅವ್ರ ದೊಡ್ಡಪ್ಪ, ನಿಮ್ಮ ದೊಡ್ಡಪ್ಪ, ಇವರೆಲ್ಲ ಅಲ್ಲಿ ಎಲ್ಲೋ ಭೇದಗಳನ್ನು ಹುಟ್ಟಾಕೊಂಡು ಮನೆಯಲ್ಲಿ ಕಿರಿಕಿರಿ ಮಾಡುವಂಥದ್ದು. ಇದೊಂದು ಸ್ವಲ್ಪ ಪ್ರಕ್ಷುಬ್ಧ ವಾತಾವರಣ ಹದಿನೈದು ಫೆಬ್ರವರಿ ನಂತರ ಬರುವಂಥದ್ದಾಗತ್ತೆ. ಇದು ಕುಟುಂಬದ ಒಂದು ವಾಸ್ತವ ಸೌಖ್ಯವನ್ನು ಹಾಳು ಮಾಡುವಂಥ ಯೋಗ ಇದೆ. ಅದನ್ನು ತಿಳ್ಕೊಂಡು ಅಲ್ಲಿ ಸೌಮ್ಯವಾಗಿ ಸಹಜವಾಗಿ ಪ್ರೀತಿಯಿಂದ ನಡ್ಕೊಳ್ಳೋದ್ರಿಂದ ಅವ್ರ ಮನಸ್ಸನ್ನು ಗೆಲ್ಲುವಂಥ ಪ್ರಯತ್ನ ಮಾಡ್ಬೋದು ಧನುಸು ರಾಶಿಯವರು. ಹಾಗೆ ಚತುರ್ಥ ಭಾವದಲ್ಲಿ ರಾಹು ಇದ್ದಾನೆ. ರಾಹು ದೂರದ ಪ್ರಯಾಣಕ್ಕೆ ತೊಗೊಂಡು ಹೋಗ್ತಾನೆ, ಆಯಾಸ ಉಂಟು ಮಾಡುವಂಥ ಪ್ರಯತ್ನ ಆಗುತ್ತೆ. ಅದರಲ್ಲಿ ಲಾಭ ಇದೆಯೋ ಹಾನಿ ಇದೆಯೋ, ಯಾರೋ ಸ್ನೇಹಿತರು ಕರೆದು ಅಂತ ಹೋಗ್ಬಿಡ್ಬೋದು. ಇದರಿಂದ ಪ್ರವಾಸನೂ ಅಷ್ಟೇ ದೂರ ಇರುತ್ತೆ, ಜೊತೆಗೆ ಆಯಾಸ, ಪ್ರವಾಸದಿಂದ ಆಯಾಸ ಉಂಟಾಗುವಂಥದ್ದಾಗತ್ತೆ. ಇದರಿಂದ ಶಾರೀರಿಕ ಸಮತೋಲನ ಕಳ್ಕೊಳ್ತೀರಿ. ಹಾಗೆ ವಿದೇಶಕ್ಕೆ ಹೋಗುವಂಥದ್ದು ಯಾರಾದರೂ ಯೋಗ ಇದ್ದರೆ ನೂರಕ್ಕೆ ನೂರು ಪರ್ಸೆಂಟ್ ಪ್ರಯತ್ನವನ್ನು ಮಾಡಿ ಅಲ್ಲಿ ವಿದೇಶದಲ್ಲಿ ಸಂಪತ್ತನ್ನು ಮಾಡಬಹುದು, ಸ್ವ ಸ್ವ ಸಂಪತ್ತನ್ನು ಮಾಡಬಹುದು. ಅಲ್ಲೇ ಇದ್ದವರಾಗಿದ್ದರೆ ವರ್ತಮಾನದಲ್ಲಿ ಖಂಡಿತವಾಗಿ ಒಳ್ಳೆ ಮನೆ, ಒಳ್ಳೆ ಕುಟುಂಬ ಅಥವಾ ಸ್ವಶಕ್ತಿ ಅಂದರೆ ಸ್ಥಿರ ಆಸ್ತಿಯನ್ನು ಕೂಡ ಅಲ್ಲಿ ಮಾಡುವಂಥವ್ರಾಗ್ತಾರೆ ಈ ಧನುಸ್ಸು ರಾಶಿಯವರು. ಶುಕ್ರ ನಾಲ್ಕನೇ ಮನೆಯಲ್ಲೇ ಇದ್ದಾನೆ. ಈ ನಾಲ್ಕನೇ ಮನೆ ಶುಕ್ರ ಇರೋದ್ರಿಂದ ತಾಯಿ ಆರೋಗ್ಯ ಕೆಡುವಂಥದ್ದಾಗತ್ತೆ. ಮಾತೃವಿನ ಆರೋಗ್ಯ, ಹೆಂಡತಿಯ ಆರೋಗ್ಯ, ಸಹೋದರಿಯ ಆರೋಗ್ಯ, ಹೀಗೆ ಆರೋಗ್ಯ ಕೆಡುವುದು. ಅಥವಾ ನಿಮಗೆ ಮಾತೃವಿಗಿಂತಲೂ ಸಮಾನವಾಗಿರ್ತಕ್ಕಂಥ ಯಾರಾದರೂ ಸ್ತ್ರೀಯರಿದ್ದರೆ ಅವರ ಬಗ್ಗೆ ನಿಮಗೆ ಸ್ವಲ್ಪ ಚಿಂತನೆ, ಕಾಳಜಿ ಇದೆಲ್ಲವೂ ಉಂಟಾಗುವಂಥದ್ದು ಯೋಗಿದೆ. ಆದರೆ ಈ ಆರನೇ ಮನೆಯಲ್ಲಿ ಗುರು ಇದ್ದಾನೆ, ಸ್ವಲ್ಪ ಉದರ ವ್ಯಾಧಿ ಉಂಟಾಗುತ್ತೆ, ಆ ಹೊಟ್ಟೆಗೆ ಸಂಬಂಧಪಟ್ಟಂಥ ರೋಗ ಉಂಟಾಗುತ್ತೆ. ಅದನ್ನು ಹೋಗಲಾಡಿಸುವಂಥ ಪ್ರಯತ್ನ ಮಾಡಿ, ಹೊಟ್ಟೆ ವಿಕಾರವನ್ನು ದೂರ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಿ. ಅಕಾಲ ಭೋಜನ ಮಾಡುವಂಥದ್ದು ಬೇಡ, ಅನಿದ್ರಾ ಯೋಗ ಬೇಡ. ನಿದ್ರೆಯನ್ನು ಸರಿಯಾದ ಸಮಯಕ್ಕೆ ನೀವು ಮಾಡೋದ್ರಿಂದ ಆರೋಗ್ಯವನ್ನು ಸಮತೋಲನ ಇಟ್ಕೋಬಹುದು. ಅಗ್ನಿತತ್ವ ಮತ್ತು ಯಾಕಂದರೆ ಆ ರಾಶಾಧಿಪತಿನೇ ಗುರು ಆರನೇಯಲ್ಲಿ ಹೋದಾಗ ಏನಾಗುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟಂಥ ರೋಗ ಆಗುತ್ತೆ. ಅಲ್ಲಿ ಗ್ಯಾಸ್ಟ್ರಿಕ್ ಸಿಸ್ಟಮ್ ಅಂತ ಹೇಳ್ತೀವಿ, ಅಗ್ನಿ ಮಂದಾಗ್ನಿ ಅಥವಾ ಅಂದರೆ ಕ್ರೂರಾಗ್ನಿ ಅಂತ ಹೇಳ್ತೀವಿ. ಈ ಅಗ್ನಿ ತತ್ವವನ್ನು ಸಮತೋಲನೆ ಮಾಡಿಕೊಳ್ಳುವಂಥದ್ದಕ್ಕೆ ನೀವು ಗುರುವನ್ನು ವಿಶೇಷವಾಗಿ ಆರಾಧನೆ ಮಾಡ್ಕೋಬೇಕು. ಪ್ರತಿ ಗುರುವಾರಕ್ಕೊಮ್ಮೆ ಗುರುವಿನ ದರ್ಶನ ಮಾಡಿ, ರಾಯರ ದರ್ಶನ ಮಾಡಿ, ಅಥವಾ ಸಾಯಿ ದರ್ಶನ ಮಾಡಿ, ಅಥವಾ ದತ್ತರ ಗುರು ದತ್ತಾತ್ರೇಯರ ದರ್ಶನ ಅಥವಾ ಅವರ ಚರಿತ್ರೆಯನ್ನು ನೀವು ಓದೋದ್ರಿಂದ ನಿಮ್ಮ ಈ ಗುರುದೋಷವನ್ನು ನಿವಾರಣೆ ಮಾಡಿಕೊಳ್ಳೋ ಜೊತೆಗೆ ಇಷ್ಟಾರ್ಥ ನೆರವೇರುವಂಥ ಯೋಗ ಇದೆ. ಆದರೆ ಪ್ರೀತಿ ಪ್ರೇಮ ಅಂತ ಯಾರಾದರೂ ಹೋಗ್ತಾ ಇದ್ದರೆ, ಈ ಕುಜ ಸಪ್ತಮದಲ್ಲಿದ್ದಾನೆ, ಅಲ್ಲಿ ಸ್ವಲ್ಪ ಸೋಲು ಅನ್ನುವಂಥದ್ದಾಗುತ್ತೆ, ವಿರೋಧ ಆಗುತ್ತೆ. ಈ ಈ ಮಾಸದಲ್ಲಿ ಹದಿನೈದು ಹದಿನೈದನೇ ತಾರೀಕಿನ ಒಳಭಾಗದಲ್ಲಿ ಸ್ವಲ್ಪ ಕಲಹ, ಪರಸ್ಪರ ಇಬ್ಬರಲ್ಲಿ ಭೇದ ಅಥವಾ ಜಗಳ ಆಗುವಂಥ ಸಂದರ್ಭವೂ ಬರಬಹುದು. ಹದಿನೈದು ತಾರೀಕಿನ ನಂತರ ಸಹಜವಾಗಿ ಮತ್ತೆ ಕೂಡಬೇಕು ಅಂದರೆ ಆ ಸಮಯ ಮೀರಿ ಹೋಗಿರುತ್ತೆ. ಯಾಕಂದರೆ ಅಷ್ಟಮಕ್ಕೆ ಕುಜ ಹೋಗಿರ್ತಾನೆ, ಅಲ್ಲಿ ಮುಂದೆ ನಿಮ್ಮ ಪ್ರೀತಿಯೇ ತುಂಡಾಗಬಹುದು. ಅದಕ್ಕೆ ಪ್ರೇಮಭಂಗ ಯೋಗ ಉಂಟಾಗುವಂಥ ಸೂಚನೆ ಕೂಡ ಇದೆ. ಅಂಥ ಅವಕಾಶವನ್ನು ಮಾಡಿಕೊಡದೆ ಸಮಾಧಾನವಾಗಿರೋದ್ರಿಂದ ನಿಮ್ಮ ಕಾರ್ಯಕ್ಕೆ ಜಯ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಧನುಸ್ಸು ರಾಶಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.